ವರದಿ ಪ್ರಶಾಂತ್ ಎಸ್ ನಾಗನೂರಿ ನೇಹಾ ಹಿರೇಮಠ್ ಹತ್ಯೆಯನ್ನು ಖಂಡಿಸಿದ ಶ್ರೀಶೈಲ ಜಗದ್ಗುರುಗಳು ಹಾಗೂ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಬಾಗಲಕೋಟೆ ನೇಹಾ ಹಿರೇಮಠ್ ಅವಳ ಹತ್ಯೆ ಇಡೀ ಮನುಜ ಕುಲವೇ ತಲೆ ತಗ್ಗಿಸುವಂತಾಗಿದೆ ಇದರ ಬಗ್ಗೆ ಸರ್ಕಾರಗಳು ಗಮನ ಹರಿಸಿ ಹತ್ಯೆ ಮಾಡಿರುವ ವ್ಯಕ್ತಿಯನ್ನ ಕ್ಷಮಿಸದೆ ಉಗ್ರವಾದ ಶಿಕ್ಷೆಯನ್ನ ನೀಡಬೇಕು ಎಂದು ಶ್ರೀ ಶೈಲದ ಜಗದ್ಗುರುಗಳು ಹಾಗೂ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಮುಂದಿನ ದಿನಮಾನಗಳಲ್ಲಿ ಇಂಥ ಕೃತ್ಯಗಳು ನಡೆಯದಿರುವುದಕ್ಕೆ ಕಠಿಣವಾಗಿರುವಂತಹ ಕಾನೂನನ್ನು ಸರ್ಕಾರ ತೆಗೆದುಕೊಂಡು ಬರಬೇಕು ಮಹಿಳೆಯರನ್ನ ವಿದ್ಯಾರ್ಥಿನಿಯನ್ನ ವಿದ್ಯಾರ್ಥಿನಿಯರನ್ನ ರಕ್ಷಣೆ ಮಾಡುವ ದೃಷ್ಟಿಯಿಂದ ಒಂದು ಯೋಗ್ಯವಾಗಿರುವಂತಹ ಕಾನೂನನ್ನ ರಚನೆ ಮಾಡಿ ಮಹಿಳೆಯರಿಗೆ ರಕ್ಷಣೆ ಒದಗಿಸಬೇಕಾಗಿರುವಂತಹದ್ದು ಸರ್ಕಾರದ ಕರ್ತವ್ಯ ಇಂಥ ಒಂದು ದುಷ್ಕೃತ್ಯವನ್ನ ಮಾಡಿರುವಂತಹ ಆ ವ್ಯಕ್ತಿಗೆ ಅತ್ಯಂತ ಕಠಿಣವಾಗಿರುವಂತಹ ಶಿಕ್ಷೆಯನ್ನ ಕೊಡೋದ್ರ ಮೂಲಕ ಮುಂದೆ ಇಂಥ ಕೃತ್ಯಗಳು ನಡೆಯದಂತೆ ಕೂಡ ಸರ್ಕಾರ ಮತ್ತು ಕಾನೂನು ವ್ಯವಸ್ಥೆ ನೋಡ್ಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರವನ್ನ ಮತ್ತು ಕಾನೂನು ವ್ಯವಸ್ಥೆಯನ್ನ ಆಗ್ರಹಿಸ್ತಾ ಇದ್ದೇವೆ ನೇಹಾ ಹಿರೇಮಠಳ ಪರಿವಾರದವರಿಗೆ ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಕೂಡ ತಿಳಿಯಪಡಿಸೋದ್ರ ಜೊತೆಗೆ ಅವಳ ನೋವಿನ ಜೊತೆಗೆ ಎಲ್ಲರೂ ಕೂಡ ಅವರಿಗೆ ಸ್ಪಂದಿಸಬೇಕು ಮತ್ತು ಇಂತಹ ಘಟನೆಗೆ ಕಾರಣವಾಗಿರುವಂತಹ ವ್ಯಕ್ತಿಗೆ ಕಠಿಣವಾದ ಆಗೋದಕ್ಕೆ ಎಲ್ಲರೂ ಕೂಡ ಆಗ್ರಹಿಸಬೇಕು ಅಂತ ಹೇಳಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಿಗೆಯ ಹಿರೇಮಠದಲ್ಲಿ ಶ್ರೀಶೈಲ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನೇಹಾ ಹಿರೇಮಠ್ ಇವಳ ಆತ್ಮಕ್ಕೆ ಶಾಂತಿಯನ್ನು ಕೋರಲು ಮೌನವನ್ನು ಆಚರಿಸಲಾಯಿತು ವರದಿ ಪ್ರಶಾಂತಿ ಎಸ್ ನಾಗನೂರಿ ಟಿವಿಜಿ ಟು ಕನ್ನಡ ನ್ಯೂಸ್ ಚಾನೆಲ್ ಹುಕ್ಕೇರಿ